ಇವತ್ತು ಅದ್ದೂರಿಯಾಗಿ ಜಾತ್ರೆ ಮಾಡಿದ್ವಿ. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಮಾಂಸಾಹಾರ ಇರ್ಬೋದು, ಶಾಕಾಹಾರ ಇರ್ಬೋದು, ಎರಡೂ ಬೇರೆ ಬೇರೆ ಕಡೆ ಮಾಡಿ ಚೋಳನಾಯಕನಹಳ್ಳಿ ಗ್ರಾಮಸ್ಥರಿಗೂ ಎಲ್ಲ ಭಕ್ತಾದಿಗಳಿಗೂ ಮಾರಮ್ಮ ದೇವಿ ಒಳ್ಳೆ ಮನಸ್ಸು ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಡಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ಮಾರಮ್ಮನ ದೇವಸ್ಥಾನ ಮೊನ್ನೆ ತಾನೇ ಪುನರ್ ಪ್ರತಿಷ್ಠಾಪನೆ ಆಯಿತು, ಎಲ್ಲ ಆಯಿತು.
ಹೌದು
ಈಗ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಹೌದು ಚೋಳನಾಯಕನಹಳ್ಳಿ ಮಾರಮ್ಮನ ದೇವಸ್ಥಾನ ಪುರಾತನವಾದಂಥ ದೇವಸ್ಥಾನ. ಶಿಥಿಲವಾಗಿದ್ದಂಥ ದೇವಸ್ಥಾನವನ್ನು ಊರಿನ ಗ್ರಾಮಸ್ಥರು ಮತ್ತು ದಾನಿಗಳ ಸಹಾಯದಿಂದ ದೇವಸ್ಥಾನ ಕಟ್ಟಡವನ್ನು ಮಾಡಿ ಅದ್ಧೂರಿಯಾಗಿ ಉದ್ಘಾಟನೆ ಕೂಡ ಮಾಡಿ ಸುಮಾರು ಉದ್ಘಾಟನೆಗೆ ಬಂದಂಥ ಇಪ್ಪತ್ತ ಒಂದು ಜನ ಸ್ವಾಮೀಜಿಗಳು ಕೂಡ ಆಶೀರ್ವಾದ ಮಾಡಿದ್ರು. ಆ ಆಶೀರ್ವಾದ ಆದ ನಂತರ ನಾವೇನು ನಲವತ್ತೆಂಟು ದಿವಸ ಯಾರೂ ಗ್ರಾಮದಲ್ಲಿ ಮಾಂಸಾಹಾರವನ್ನು ಉಪಯೋಗಿಸ್ದೇನೆ ನಲವತ್ತೆಂಟು ದಿವಸ ಆದಮೇಲೆ ನಾವು ಮಾರಮ್ಮನ ಹಬ್ಬ ಮಾಡಬೇಕು. ಯಾಕಂದರೆ ಈಗ ಏನಾದರೂ ನಾವು ನಿಲ್ಲಿಸಿದ್ದೆ ಆದರೆ ಹಬ್ಬ ನಿಲ್ಲಿಸ್ಬಿಟ್ರೆ ಮೂರು ವರ್ಷ ನಾವು ಹಬ್ಬ ಮಾಡೋಂಗಿರಲ್ಲ. ಆ ಉದ್ದೇಶದಿಂದ ಈ ರೀತಿ ಒಂದು ಅದ್ಧೂರಿಯಾದಂಥ ಹಬ್ಬ ಮಾಡಬೇಕು ಅಂತ ನಾವು ಊರಿನ ಗ್ರಾಮಸ್ಥರು ಮತ್ತು ದಾನಿಗಳನ್ನ ಎಲ್ಲ ಸಲಹೆ ಮೇರೆಗೆ ಇವತ್ತು ಅದ್ಧೂರಿಯಾಗಿ ಜಾತ್ರೆ ಮಾಡಿದ್ವಿ. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿ ಮಾಂಸಾಹಾರ ಇರ್ಬೋದು, ಶಾಕಾಹಾರ ಇರ್ಬೋದು, ಎರಡೂ ಬೇರೆ ಬೇರೆ ಕಡೆ ಮಾಡಿ ಅದ್ಧೂರಿಯಾಗಿ ಜಾತ್ರೆ ಸಮಾರೋಪಾದಿಯಲ್ಲಿ ಬೆಳಗ್ಗೆ ಹನ್ನೊಂದುವರೆಯಿಂದ ಪ್ರಾರಂಭವಾದಂಥ ಊಟ ಈಗಾಗಲೇ ಸುಮಾರು ನಾಲ್ಕು ಗಂಟೆ ಆದ್ರೂ ಇನ್ನೂ ಊಟ ನಡೀತಾನೆ ಇದೆ. ನಾವು ಸಂಜೆ ಆರು ಏಳು ಗಂಟೆ ಆದರೂ ಕೂಡ ಎಷ್ಟೇ ಜನ ಬಂದ್ರೂ ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆನ ಮಾಡಿ ದೇವರ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ಎಲ್ಲ ಗ್ರಾಮಸ್ಥರ ಮನವಿ ಇತ್ತು. ಅದರಂತೆ ಇವತ್ತು ಅದ್ಧೂರಿಯಾಗಿ ಈ ಉತ್ಸವವನ್ನು ನಾವು ಮಾಡಿದ್ದೀವಿ.
ಮಾರಮ್ಮನ ಗುಡಿ ಪ್ರವಾಸಿಗರ ಒಂದು
ಸ್ಥಳ ಆಗಬೇಕು ಅಂತ ಬಹಳಷ್ಟು ಜನ ಬೇಡಿಕೆ ಇಡ್ತಿದ್ದಾರೆ.
ನಿಜ ಅದು. ಯಾಕಂದರೆ ಬೆಂಗಳೂರು ಮಾಡಿ ಮುಖ್ಯ ರಸ್ತೆಯಲ್ಲಿ ಹೆದ್ದಾರಿಲಿ ಸಿಗೋಂಥ ನಮ್ಮ ದೇವಸ್ಥಾನ ಮಾರಮ್ಮನ ದೇವಸ್ಥಾನ, ಬಸವಣ್ಣನ ದೇವಸ್ಥಾನ, ಭೈರದೇವ್ರ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಮತ್ತು ನಮ್ಮ ಮಾ ಎ ಕೆ ಕಾಲೋನಿ ದೇವಸ್ಥಾನ, ಈ ರೀತಿ ಅಷ್ಟು ದೇವಸ್ಥಾನಗಳಲ್ಲೂ ಕೂಡ ಅದ್ಧೂರಿಯಾಗಿ ಪೂಜೆ ನಡೀತಾ ಇದೆ. ನಾವು ಕೂಡ ರೋಡು ಅಗಲೀಕರಣ ಆದ ನಂತರ ಅದಕ್ಕೆ ಇನ್ನೂ ಏನೇನು ನಮ್ಮ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು ಉಳಿತಕ್ಕಂಥ ರಸ್ತೆಗೆ ನಾವು ಒಂದು ಒಂದು ಆರು ಅಡಿ ಏನಾದರೂ ಗೋಡೆ ಕಟ್ಟಿ ನಮ್ಮ ದೇವಸ್ಥಾನದ ಒಳಗಡೆ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಇದು ಪ್ರತಿ ವರ್ಷ ಈ ಯಾವ ತಿಂಗಳಲ್ಲಿ ಮಾಡ್ತಾರೆ?
ಪ್ರತಿ ವರ್ಷ ಮಾ ಏಪ್ರಿಲ್ ತಪ್ಪಿದ್ರೆ ಮೇ ಒಳಗೆ, ಮೇ ಫಸ್ಟ್ ಒಳಗೆ ನಡೀತಿತ್ತು. ಒಂದು ಸಾರಿ ಮಾರ್ಚ್ ಎಂಡಲ್ಲಿ ನಡೀತದೆ. ಈ ಸಾರಿ ಮಾತ್ರ ಈ ವ್ಯವಸ್ಥೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಏನು ಮೊದಲಿಂದ ಸಾರಿಕ್ತೀವಿ, ಶ್ರೀರಾಮನವಮಿ ಆದ ಹದಿನೈದು ದಿವಸಕ್ಕೆ ಸಾರಿಕ್ತೀವಿ, ಅದರಂತೆ ನಡ್ಕೊಂಡು ಹೋಗ್ತಾ ಇರ್ತದೆ.
ಎಲ್ಲ ಜನರು ಏನ್ ಹೇಳಕ್ ಬಯಸ್ತೀರಾ ಸರ್? ಭಕ್ತಾದಿಗಳಿಗೆ?
ಎಲ್ಲ ಚೋಳನಾಯಕನಹಳ್ಳಿ ಗ್ರಾಮಸ್ಥರಿಗೂ, ಎಲ್ಲ ಭಕ್ತಾದಿಗಳಿಗೂ ದೇವರು ಮಾರಮ್ಮ ದೇವಿ ಒಳ್ಳೆ ಮನಸ್ಸು ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಮಾಡಿಕೊಡು ಕೊಡಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.